ಭಾರತೀಯ ಸೇನೆಯ ತಾಕತ್ತು ಅದು ಜಗತ್ತಿಗೆ ಗೊತ್ತು. ಈಗ ಅದಕ್ಕೆ ಸಾಕ್ಷಿ ಎಂಬಂತೆ ನಡೆದಿದೆ operation mahadev. ಇದು ಅಂತಿಂತ ಕಾರ್ಯಾಚರಣೆ ಆಗಿರಲಿಲ್ಲ. 140 ಕೋಟಿ ಭಾರತೀಯರ ಸೇಡಿನ ಪ್ರತೀಕವೇ operation mahadev. ಜಮ್ಮು ಕಾಶ್ಮೀರದ ಪ್ರಸಿದ್ಧ ಪ್ರವಾಸಿ ತಾಣ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ 26 ಅಮಾಯಕ ಪ್ರವಾಸಿಗರು ಬಲಿಯಾದರು. ಇದಕ್ಕೆ ಪ್ರತ್ಯುತ್ತರವಾಗಿ ದಾಳಿ ನಡೆದ 11 ದಿನಗಳ ಒಳಗಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ನಡೆಸಿ ಪಾಕಿಸ್ತಾನದಲ್ಲಿದ್ದ 9 ಭಯೋತ್ಪಾದಕ ಅಡಗುತಾಣಗಳನ್ನು ಧ್ವಂಸಗೊಳಿಸಿದ್ದು ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ಇದರಲ್ಲಿ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ದ 3 ಭಯೋತ್ಪಾದಕರು ಸತ್ತಿರಲಿಲ್ಲ. ಹಾಗಾಗಿ ಭಾರತೀಯ ಸೇನೆಯನ್ನೊಳಗೊಂಡಂತೆ ಇಡೀ ದೇಶದ ಜನತೆ ಆ 3 ಪಾಪಿಗಳ ಸಂಹಾರಕ್ಕಾಗಿ ಕಾಯ್ತಾ ಇದ್ರು. ಈಗ ಅಂದ್ರೆ ಸುಮಾರು 2 ತಿಂಗಳ ನಂತರ ನಿರಂತರ ಶೋಧದ ಬಳಿಕ operation mahadev ಮೂಲಕ ಆ 3 ಉಗ್ರರನ್ನ ಹೊಡೆದುರುಳಿಸಿದೆ ನಮ್ಮ ಭಾರತೀಯ ಸೇನೆ. ಹಾಗಾದ್ರೆ operation mahadev ನಡೆದಿದ್ದು ಹೇಗೆ? ಬೈಸರನ್ನ ದಟ್ಟ ಕಾಡೊಳಗೆ ಅವಿತು ಕೂತಿದ್ದ ಉಗ್ರರನ್ನು ಸೇನೆ ಪತ್ತೆ ಹಚ್ಚಿದ ಆ ವಿರೋಚಕ ಸಾಹಸ ಹೇಗಿತ್ತು? ಭಯೋತ್ಪಾದಕರು ಇಲ್ಲೇ ಇದ್ದಾರೆ ಅನ್ನುವ ಕ್ಲೂವನ್ನ ಭಾರತೀಯ ಸೇನೆಗೆ ನೀಡಿದ್ದು ಯಾರು? ಒಟ್ಟಾರೆಯಾಗಿ operation mahadev ಕಾರ್ಯಾಚರಣೆ ಹೇಗಿತ್ತು, ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
सुलेमान उर्फे फैजल जट, अफगान और जिब्रान 3 आतंकवादी सेना, सीआरपीएफ और जम्मू कश्मीर पुलिस के संयुक्त अभियान में operation mahadev में मारे गए।
ಸ್ನೇಹಿತರೆ, ಪಹಲ್ಗಾಮ್ನ ಭಯೋತ್ಪಾದಕ ದಾಳಿ ಅದು ಜಗಮೆಚ್ಚುವಂಥದ್ದಲ್ಲ. ಇಡೀ ಮಾನವ ಕುಲವೇ ತಲೆ ತಗ್ಗಿಸಿ ನಿಂತ ದಿನವದು. ಹಾಗಾಗಿ ಈ ಭಯೋತ್ಪಾದಕ ದಾಳಿಗೆ ತಕ್ಕ ಪ್ರತೀಕಾರವನ್ನ ಇಡೀ ದೇಶವೇ ಬಯಸ್ತಾ ಇತ್ತು. ಸ್ವತಃ ಪ್ರಧಾನಿ ನರೇಂದ್ರ modi ಅವರು ಕೂಡ ಈ ಕೃತ್ಯ ಎಸಗಿದ ಭಯೋತ್ಪಾದಕರು ಪಾತಾಳದಲ್ಲಿ ಅಡಗಿದ್ದರೂ ಬಿಡುವುದಿಲ್ಲ, ಹುಡುಕಿ ಅವರನ್ನ ಹೊಡೆದುರುಳಿಸ್ತೀವಿ ಎಂದು ದೇಶಕ್ಕೆ ಭರವಸೆಯನ್ನ ನೀಡಿದ್ರು. ಹಾಗಾಗಿಯೇ ಈ ಕೃತ್ಯದ ತನಿಖೆಯ ಹೊಣೆ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಹೆಗಲೇರಿತು. ಅಂದಿನಿಂದಲೇ operation mahadev ಕಾರ್ಯಾಚರಣೆ ಆರಂಭಿಸಲಾಯಿತು. ದಾಳಿ ನಡೆಸಿದ ಉಗ್ರರು ಪಾಕಿಸ್ತಾನಕ್ಕೆ ಪರಾರಿಯಾಗದಂತೆ ಕಣ್ಗಾವಲನ್ನ ಹೆಚ್ಚಿಸಲಾಯಿತು. ಸ್ಥಳೀಯ ವ್ಯಾಪಾರಿಗಳು, ಕುದುರೆ ಸವಾರರು, ಅಲ್ಲಿನ ನಿವಾಸಿಗಳು ಸೇರಿದಂತೆ NIA ಸುಮಾರು 1055 ಜನರನ್ನ 3000 ಗಂಟೆಗಳಿಗೂ ಅಧಿಕ ಕಾಲ ವಿಚಾರಣೆಗೆ ಒಳಪಡಿಸಿದ್ದೇ ತನಿಖೆಗೆ ಮಹತ್ವದ ತಿರುವು ಸಿಕ್ಕಿತು.
ಈ ವಿಚಾರಣೆಯ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ ಎಂಬ ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ ಈಗಾಗಲೇ ಸಂಸತ್ತಿಗೆ ನೀಡಿದ್ದಾರೆ. ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ಪಹಲ್ಗಾಮ್ನ ಬೈಸರಾನ್ ಕಣಿವೆಗೆ ತಲುಪಬೇಕಾದರೆ ಸ್ಥಳೀಯರ ಸಹಕಾರ ಇಲ್ಲದೆ ಅದು ಸಾಧ್ಯವಿಲ್ಲ ಎಂದರಿತ ಎನ್ಐಎ ಈ ಸಹಕಾರ ನೀಡಿದವರ ಪತ್ತೆಗೆ ಪ್ರಥಮವಾಗಿ ಮುಂದಾಯಿತು ಮತ್ತು ಖಚಿತ ಸುಳಿವಿನ ಮೇರೆಗೆ ಉಗ್ರರಿಗೆ ನೆರವು ನೀಡಿದ್ದ ಮತ್ತು ಊಟವನ್ನ ಒದಗಿಸಿದ್ದ ಪರ್ವೇಜ್ ಜೋತರ್ ಮತ್ತು ಬಶೀರ್ ಜೋತರ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿತು. ಆಗ ಅವರು ಮೂವರು ಉಗ್ರರಿಗೆ ಊಟ ಮತ್ತು ಇನ್ನಿತರ ಸಹಾಯ ಮಾಡಿದ್ದನ್ನ ಒಪ್ಪಿಕೊಂಡಿದ್ರು. ಅವರು ನೀಡಿದ ಮಾಹಿತಿಯ ಮೇರೆಗೆ ಉಗ್ರರ ರೇಖಾಚಿತ್ರವನ್ನ ಬಿಡುಗಡೆಗೊಳಿಸಿ ಪತ್ತೆಯ ಕಾರ್ಯವನ್ನ ತೀವ್ರಗೊಳಿಸಿತ್ತು ಎನ್ಐಎ. ಭಾರತೀಯ ಗುಪ್ತಚರ ಸಂಸ್ಥೆ ಐಬಿ ಮತ್ತು ಭಾರತೀಯ ಸೇನೆ ಮೇ 22ರಿಂದ ಜುಲೈ 22ರವರೆಗೆ 2 ತಿಂಗಳುಗಳ ಕಾಲ ಸಿಗ್ನಲ್ ಟ್ರ್ಯಾಕಿಂಗ್ ಮತ್ತು ಉಗ್ರರ ಚಟುವಟಿಕೆಗಳ ಮೇಲೆ ತೀವ್ರ ನಿಗಾವನ್ನ ಇರಿಸಿದ್ದವು. ಉಗ್ರರು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ವಿಂಗ್ ಟಿಆರ್ಎಫ್ the resistant ಫ್ರಂಟ್ಗೆ ಸೇರಿದ್ದವರಾಗಿದ್ದು, ಗಡಿಯಿಂದ ನುಸುಳಿ ಜಮ್ಮು ಕಾಶ್ಮೀರಕ್ಕೆ ಬಂದಿದ್ದರು ಎಂಬ ಮಾಹಿತಿ ಈ ಸಂದರ್ಭದಲ್ಲಿ ಖಚಿತವಾಯಿತು. ಸ್ನೇಹಿತರೆ, ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಭಯೋತ್ಪಾದಕರಿಗೆ ಆಶ್ರಯ ಮತ್ತು ಆಹಾರ ನೀಡಿದ್ದವರನ್ನ ಪತ್ತೆ ಹಚ್ಚುವುದು ಸುಲಭದ ಕೆಲಸವಾಗಿರಲಿಲ್ಲ. ಆದರೆ ಸ್ಥಳೀಯರ ವಿಚಾರಣೆಯಿಂದ ಈ ಬಗೆಗಿನ ಮಾಹಿತಿ ಕಲೆ ಹಾಕುವಲ್ಲಿ ಎನ್ಐಎ ಯಶಸ್ವಿಯಾಯಿತು. ಬೈಸರನ್ ಕಣಿವೆಯಿಂದ 3ರಿಂದ 4 ಕಿಲೋಮೀಟರ್ಗಳ ಅಂತರದಲ್ಲಿ ನೆಲೆಸಿದ್ದ ಪರ್ವೇಜ್ ಮತ್ತು ಬಶೀರ್ ಉಗ್ರರಿಗೆ ಸಹಕಾರ ನೀಡಿದ್ದಾರೆ ಎಂಬ ಮಾಹಿತಿ ಜೂನ್ 22ರಂದು ದೊರೆಯುತ್ತಿದ್ದಂತೆ ಇಬ್ಬರನ್ನ ವಶಕ್ಕೆ ಪಡೆಯಲಾಯಿತು. ಏಪ್ರಿಲ್ 21ರಂದು ರಾತ್ರಿ 8 ಗಂಟೆ, ಅಂದ್ರೆ ಪಹಲ್ಗಾಮ್ ದಾಳಿಯ ಹಿಂದಿನ ದಿನ ಬಶೀರ್ ಹಾಗೂ ಪರ್ವೇಜ್ ಮನೆಗೆ ಬಂದ ಉಗ್ರರು ಊಟ ನೀಡುವಂತೆ ಕೇಳಿದ್ದರು. ಮೂವರು ಊಟ ಮಾಡಿ 2500 ರೂಪಾಯಿಗಳನ್ನು ನೀಡಿದ್ದರು. ಮರುದಿನವೇ ಬೈಸರನ್ ಕಣಿವೆಯಲ್ಲಿ ಈ ಉಗ್ರರು ಪೈಶಾಚಿಕ ದಾಳಿಯನ್ನ ಕೂಡ ನಡೆಸಿದ್ರು. ಆ ಬಳಿಕವೂ ಇವರಿಬ್ಬರ ಮನೆಗೆ ಭೇಟಿ ನೀಡಿ ನಂತರ ನಾಪತ್ತೆಯಾಗಿದ್ರು. ಬಶೀರ್ ಹಾಗೂ ಪರ್ವೇಜ್ ಇಬ್ಬರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ಉಗ್ರರಿಗೆ ಆಶ್ರಯ ನೀಡಿದ್ದನ್ನ ಒಪ್ಪಿಕೊಂಡ್ರು. ಆಪರೇಷನ್ ಮಹಾದೇವದಲ್ಲಿ ಮೂವರು ಉಗ್ರರು ಹತರಾದ ಬಳಿಕ ಶವಗಳನ್ನ ಶ್ರೀನಗರಕ್ಕೆ ತಂದು ಬಶೀರ್ ಹಾಗೂ ಪರ್ವೇಜ್ಗೆ ತೋರಿಸಲಾಯಿತು. ಈ ಉಗ್ರರೇ ನಮ್ಮ ಮನೆಗೆ ಬಂದಿದ್ದು, ಊಟ ಮಾಡಿದ್ದು ಹಾಗೂ ಬೈಸಾರನ್ನಲ್ಲಿ ದಾಳಿ ನಡೆಸಿದ್ದು ಎಂದು ಪರ್ವೇಜ್ ಹಾಗೂ ಬಶೀರ್ ಒಪ್ಪಿಕೊಂಡ್ರು. ಬೈಸರನ್ ಕಣಿವೆಯ ಟ್ರ್ಯಾಕ್ ಆರಂಭದ ಪಾಯಿಂಟ್ನ ಸ್ವಲ್ಪ ಮೇಲೆ ಇರುವ ಅರಣ್ಯದಲ್ಲಿ ಬಶೀರ್ ಹಾಗೂ ಪರ್ವೇಜ್ ಮನೆ ಅಕ್ಕಪಕ್ಕದಲ್ಲೇ ಇದೆ. ಭಯೋತ್ಪಾದಕ ದಾಳಿಯ ಹಿಂದಿನ ದಿನ ಮತ್ತು ನಂತರದ ದಿನದಂದು ಮೂವರು ಭಯೋತ್ಪಾದಕರು ಇವರ ಮನೆಗೆ ಬಂದು ಊಟ ಮಾಡಿದ್ದರು. ಮಾತ್ರವಲ್ಲದೆ ಅಲ್ಲಿನ ಪ್ರದೇಶದ ಬಗ್ಗೆ ಕೆಲ ಮಾಹಿತಿ ತಿಳಿದುಕೊಂಡರು. ಸ್ಥಳೀಯರ ವಿಚಾರಣೆಯ ವೇಳೆ ಈ ಸಂಗತಿ ಸ್ಪಷ್ಟವಾಗುತ್ತಿದ್ದಂತೆ ಎನ್ಐಎ ತಂಡ ಜೂನ್ 22ರಂದು ಬಶೀರ್ ಹಾಗೂ ಪರ್ವೇಜ್ ಮನೆಗೆ ತೆರಳಿ ಇಬ್ಬರನ್ನ ವಶಕ್ಕೆ ಪಡೆದರು. 2025 ಏಪ್ರಿಲ್ 21ರಂದು ರಾತ್ರಿ 8 ಗಂಟೆ ಸಮಯದಲ್ಲಿ ಮೂವರು ಉಗ್ರರು ಮನೆಗೆ ಬಂದಿದ್ರು. ಅವರ ಬಳಿ AK-47 rifle ಇತ್ತು ಮತ್ತು ಇತರ ಶಸ್ತ್ರಾಸ್ತ್ರಗಳು ಕೂಡ ಇದ್ದವು ಎಂದು ವಿಚಾರಣೆ ವೇಳೆ ಇವರು ಒಪ್ಪಿಕೊಂಡ್ರು. ಮಾತ್ರವಲ್ಲ, ಬಶೀರ್ ತಾಯಿ ಕೂಡ ಈ ಉಗ್ರರು ಊಟಕ್ಕೆ ಇಲ್ಲೇ ಬಂದಿದ್ರು ಎಂದು ಉಗ್ರರ ಶವವನ್ನು ನೋಡಿ ಗುರುತಿಸಿದ್ರು. ಇನ್ನು FAL ತನಿಖೆಯಲ್ಲೂ ಕೂಡ ಈ ಮೂವರು ಉಗ್ರರು ಪಹಲ್ಗಾಮ್ನ ದಾಳಿಯಲ್ಲಿ ಶಾಮೀಲಾಗಿದ್ದರು ಎಂಬುದನ್ನ ಸಾಬೀತುಪಡಿಸಿತು. ಸ್ನೇಹಿತರೆ, ಈ ಉಗ್ರರನ್ನ ಹೊಡೆದುರುಳಿಸಿದ operation mahadev ಜುಲೈ 28ರಂದು ನಡೆದ 11 ಗಂಟೆಗಳ ದಿಟ್ಟ ಕಾರ್ಯಾಚರಣೆ ಆಗಿತ್ತು. ಈ ಕಾರ್ಯಾಚರಣೆ ಹೇಗಿತ್ತು ಗೊತ್ತಾ? ಉಗ್ರರು ಬೈಸರನ್ ಕಣಿವೆಯ ಕಾಡೊಳಗೆ ಇದ್ದಾರೆ ಅನ್ನುವ ಮಾಹಿತಿ ಸ್ಪಷ್ಟವಾಗಿತ್ತು ಬಿಟ್ರೆ ಯಾವ ಜಾಗದಲ್ಲಿದ್ದಾರೆ ಅನ್ನುವುದು ಕೂಡ ಇನ್ನೂ ಸೈನ್ಯಕ್ಕೆ ಗೊತ್ತಾಗಿರ್ಲಿಲ್ಲ. ಹಾಗಾಗಿನೇ ಉಗ್ರರ ಎಲ್ಲಾ ಚಟುವಟಿಕೆಗಳ ಮೇಲೆ ಅವರು ಉಪಯೋಗಿಸುವ ಅಲ್ಟ್ರಾಸೆಟ್ ಕಮ್ಯುನಿಕೇಶನ್ ಡಿವೈಸ್ ಅನ್ನು ಕೂಡ ಟ್ರ್ಯಾಕ್ಗೆ ಒಳಪಡಿಸಿತ್ತು ಸೈನ್ಯ. ಹಾಗಾಗಿನೇ ರಾತ್ರಿ 2 ಗಂಟೆ ಹೊತ್ತಿಗೆ T-82 ಅಲ್ಟ್ರಾಸೆಟ್ ಕಮ್ಯುನಿಕೇಶನ್ ಡಿವೈಸ್ ಅನ್ನ ಆಕ್ಟಿವೇಟ್ ಗೊಳಿಸ್ತಾರೆ ಉಗ್ರರು. ಇದೇ ಒಂದು ಕ್ಲೂಗಾಗಿ ಕಾಯ್ತಾ ಇತ್ತು ಭಾರತೀಯ ಸೇನೆ. ಬೆಳಗ್ಗೆ 8 ಗಂಟೆಗೆ ಭಯೋತ್ಪಾದಕರ ಚಲನವಲನ ಪತ್ತೆ ಹಚ್ಚಲು ದಟ್ಟ ಅರಣ್ಯದಲ್ಲಿ ಡ್ರೋನ್ ಅನ್ನ ಹಾರಿಸಲು ನಿರ್ಧಾರ ಮಾಡುತ್ತೆ. ಬೆಳಗ್ಗೆ 9:30ಕ್ಕೆ ಸರಿಯಾಗಿ ಸೇನೆಯ ಭಯೋತ್ಪಾದನಾ ನಿಗ್ರಹ ದಳ ಮತ್ತು ರಾಷ್ಟ್ರೀಯ ರೈಫಲ್ಸ್ನಿಂದ ಡ್ರೋನ್ ಅನ್ನ ಲಾಂಚ್ ಮಾಡಲಾಗುತ್ತೆ. ಹೆಲಿಕಾಪ್ಟರ್ನಿಂದ ಶೋಧ ನಡೆಸಿದರೆ ಅದರ ಶಬ್ದದಿಂದ ಉಗ್ರರು ಅಲರ್ಟ್ ಆಗಿ ತಪ್ಪಿಸಿಕೊಳ್ತಾರೆ ಎಂಬ ಕಾರಣದಿಂದ ಡ್ರೋನ್ ಸಹಾಯವನ್ನ ಪಡೆಯಲಾಗುತ್ತೆ. ಬೆಳಗ್ಗೆ 10 ಗಂಟೆಗೆ ರಾಷ್ಟ್ರೀಯ ರೈಫಲ್ಸ್ನ ಸೈನಿಕರೊಂದಿಗೆ ಪ್ಯಾರಾ ಕಮಾಂಡೋಗಳು ಮಹಾದೇವ ಬೆಟ್ಟವನ್ನು ಹತ್ತೋದಕ್ಕೆ ಆರಂಭಿಸ್ತಾರೆ. ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಮಹಾದೇವ ಬೆಟ್ಟದಲ್ಲಿ ಉಗ್ರರು ಮತ್ತು ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿ ಆರಂಭವಾಗುತ್ತೆ. ಮೊದಲನೇ ಸುತ್ತಿನ ದಾಳಿಯಲ್ಲೇ ಮೂವರು ಉಗ್ರರಿಗೂ ಗುಂಡನ್ನ ಹಾರಿಸಲಾಗುತ್ತೆ. ಬೆಳಗ್ಗೆ 11:45ಕ್ಕೆ ಗಾಯಗೊಂಡ ಒಬ್ಬ ಉಗ್ರ ಪಲಾಯನಗೈಯಲು ಯತ್ನಿಸ್ತಾನೆ. ಆದರೆ ಆ ಪ್ರಯತ್ನವನ್ನು ಕೂಡ ವಿಫಲಗೊಳಿಸಿದ ಯೋಧರು ಅವನನ್ನ ಹೊಡೆದುರುಳಿಸ್ತಾರೆ. ಮಧ್ಯಾಹ್ನ 12:45ಕ್ಕೆ ಸರಿಯಾಗಿ ಹತರಾದ ಮೂವರು ಉಗ್ರರ ಗುರುತು ಪತ್ತೆ ಹಚ್ಚಲಾಗುತ್ತೆ ಮತ್ತು ಆ ಮೂವರ ಫೋಟೋಗಳನ್ನು ಕೂಡ ಕ್ಲಿಕ್ಕಿಸಲಾಗುತ್ತೆ. ಭಾರತೀಯ ಸೇನೆ ಉಗ್ರರನ್ನ ಹೊಡೆದುರುಳಿಸಿದ ಸ್ಥಳದಲ್ಲೇ ಉಗ್ರರು ಟೆಂಟ್ ಹಾಕೊಂಡು ವಾಸವಾಗಿರ್ತಾರೆ. ಅಲ್ಲೇ ಅಡುಗೆ ಮಾಡಿಕೊಳ್ತಿರ್ತಾರೆ. ಸ್ಥಳದಲ್ಲೇ ರೊಟ್ಟಿ ಮಾಡುವ ಹೆಂಚು, ಸುಟ್ಟ ಕಟ್ಟಿಗೆಗಳು, ಊಟ ಮಾಡುವ ಪ್ಲೇಟ್, ಚಮಚ ಎಲ್ಲವೂ ಕೂಡ ದೊರೆತಿದೆ. ಇದನ್ನೆಲ್ಲ ಇವರಿಗೆ ಕೊಟ್ಟವರು ಯಾರು? 2 ತಿಂಗಳುಗಳ ಕಾಲ ಇವರು ಇಲ್ಲಿ ಸುರಕ್ಷಿತವಾಗಿ ಬದುಕಬೇಕಾದ್ರೆ ಯಾರೋ ಒಬ್ಬನ ಸ್ಥಳೀಯನ ಕೈವಾಡ ಇರಲೇಬೇಕಲ್ವಾ? ಪಾಯಿಂಟ್ ಟು ಬಿ ನೋಟೆಡ್. ಅಂದ್ರೆ ಉಗ್ರರು ಹೊರಗಿಲ್ಲ, ನಮ್ಮ ದೇಶದೊಳಗಡೆ ಇದ್ದಾರೆ. ಇನ್ನೊಬ್ಬ ಉಗ್ರನ ಬಟ್ಟೆ ಬ್ಯಾಗ್ ಕೂಡ ದೊರೆತಿದ್ದು, ಅದರ ಮೇಲೆ ಬಾರಾಮುಲ್ಲದ ಕುಂಜೇರ್ ಪ್ರದೇಶದ ಒಂದು ಅಂಗಡಿಯ ಹೆಸರಿದೆ. ಈ ಸ್ಥಳ ಎನ್ಕೌಂಟರ್ ನಡೆದ ಸ್ಥಳದಿಂದ 40 ಕಿಲೋಮೀಟರ್ ಅಂತರದಲ್ಲಿದೆ. ಇನ್ನು ಭದ್ರತಾ ಪಡೆಯ ಅಧಿಕಾರಿಗಳು ಸಂಜೆ 6:45ಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಫೋನ್ ಕರೆ ಮಾಡಿ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಅಲ್ಲಿಗೆ operation mahadev ಯಶಸ್ವಿಯಾಗಿ ಮುಕ್ತಾಯಗೊಂಡಿತು.
ಇನ್ನು ಹತರಾದ ಉಗ್ರರು ಯಾರೆಲ್ಲ ಅಂತ ನೋಡೋದಾದ್ರೆ ಆಶಿಮ್ ಮೂಸಾ ಅಲಿಯಾಸ್ ಫೈಜಲ್ ಸುಲೇಮಾನ್, ಲಷ್ಕರ್ ಎ ತೊಯ್ಬಾದ ಕಮಾಂಡರ್, ಹಮ್ಜಾ ಅಫ್ಘಾನ್ LET ಸಂಘಟನೆಯ ಎ ಶ್ರೇಣಿಯ ಉಗ್ರ, ಜಿಬ್ರಾನ್ LET ಸಂಘಟನೆಯ ಎ ಶ್ರೇಣಿ ಉಗ್ರ. ಈ ಮೂರು ಉಗ್ರರು ಕೂಡ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ದು ಅಮಾಯಕರ ಪ್ರಾಣವನ್ನ ಕಸಿದುಕೊಂಡಿತ್ತು. ಇನ್ನು ಕಾರ್ಯಾಚರಣೆ ಬಳಿಕ ಆ ಜಾಗದಿಂದ ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಬಳಸಲಾಗಿದ್ದ M9 ಮತ್ತು AK-47 ರೈಫಲ್ಗಳನ್ನು ವಶಕ್ಕೆ ಪಡೆಯಲಾಯಿತು. ಹೆಚ್ಚಿನ ದೃಢೀಕರಣಕ್ಕಾಗಿ ವಿಶೇಷ ವಿಮಾನದಲ್ಲಿ M9 ಮತ್ತು AK-47 ರೈಫಲ್ಗಳನ್ನು ಚಂಡೀಗಢದ ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕೊಂಡೊಯ್ದು ಪರೀಕ್ಷೆಯನ್ನ ನಡೆಸಲಾಗಿದೆ. ಉಗ್ರರ ಪಹಲ್ಗಾಮ್ ದಾಳಿಯ ನಂತರ ಸಿಕ್ಕಿದ್ದ ಕಾರ್ಟ್ರಿಜ್ಗಳ FSL ವಿವರದೊಂದಿಗೆ ಉಗ್ರರ ರೈಫಲ್ಗಳ ತಾಂತ್ರಿಕ ವಿವರಣೆ ತುಲನೆ ಮಾಡಲಾಯಿತು. ದಾಳಿ ನಡೆಸಿದವರು ಈ ಉಗ್ರರೇ ಎನ್ನುವುದು ಈ ಮೂಲಕ ಖಚಿತವಾಯಿತು. ಇಬ್ಬರು ಉಗ್ರರ ಬಳಿ ಇದ್ದ ಪಾಕಿಸ್ತಾನದ ಮತದಾರರ ಗುರುತಿನ ಚೀಟಿ ಮತ್ತು ಪಾಕಿಸ್ತಾನದಲ್ಲಿಯೇ ತಯಾರಿಸಿದ ಚಾಕ್ಲೇಟ್ಗಳನ್ನ ಭದ್ರತಾ ಪಡೆಗಳು ವಶಪಡಿಸಿಕೊಂಡಿವೆ. ಈ ಕಾರ್ಯಾಚರಣೆಯಲ್ಲಿ 24 ರಾಷ್ಟ್ರೀಯ ರೈಫಲ್ಸ್, 4 ಪ್ಯಾರಾಮಿಲಿಟರಿ, ಜಮ್ಮು ಕಾಶ್ಮೀರ ಪೊಲೀಸ್ ಮತ್ತು CRPF ಪಾಲ್ಗೊಂಡಿತ್ತು. ಹೀಗೆ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿ 26 ಅಮಾಯಕರ ಪ್ರಾಣವನ್ನ ಕಸಿದುಕೊಂಡಿದ್ದ ನರರಾಕ್ಷಸರನ್ನ ಬೈಸರಾನ್ ಕಣಿವೆಯ ಮಹಾದೇವ ಬೆಟ್ಟದಲ್ಲಿ ಹೊಡೆದುರುಳಿಸಲಾಯಿತು. ಹಾಗಾಗಿ ಇದಕ್ಕೆ operation mahadev ಎಂಬ ಹೆಸರನ್ನ ನೀಡಲಾಯಿತು. ಇದು ನಮ್ಮ ಭಾರತೀಯ ಸೇನೆಯ ತಾಕತ್ತು. ಇದು ನಮ್ಮ ಭಾರತೀಯ ಸೇನೆ ನಮ್ಮನ್ನ ರಕ್ಷಣೆ ಮಾಡುವ ರೀತಿ ಇದು. Hats off to Indian Army. ಆದರೆ ಉಗ್ರರ ಸಂಹಾರ ಇನ್ನೂ ಮುಗಿದಿಲ್ಲ. ಕಾಶ್ಮೀರದಲ್ಲಿ Jaish e Mohammed, Lashkar e Taiba, Hizbul Mujahideen, People's Anti Fascist Front ಅನ್ನುವಂಥ ಉಗ್ರ ಸಂಘಟನೆಗಳು 18ರಿಂದ 22 ವರ್ಷದ ಯುವಕರನ್ನು ಭಯೋತ್ಪಾದಕ ಕೃತ್ಯಗಳಿಗೆ ತರಬೇತಿ ನೀಡ್ತಿದೆ. ಇವೆಲ್ಲವೂ ಕೂಡ ನಮ್ಮ ದೇಶದಲ್ಲಿ, ನಮ್ಮ ದೇಶದ ಜಮ್ಮು ಕಾಶ್ಮೀರದಲ್ಲಿ ನಿಲ್ಲಲೇಬೇಕು. ಇದರ ವಿರುದ್ಧ ನಮ್ಮ ಸೇನೆ ಇನ್ನಷ್ಟು ಕಾರ್ಯಾಚರಣೆ ಮಾಡಲಿ. ಇಂಥ ನರರಾಕ್ಷಸರನ್ನ ಪಾತಾಳದಲ್ಲಿ ಅಡಗಿದ್ರು ಬಿಡುವುದೇ ಬೇಡ ಅನ್ನುವ ಮಾತಿನೊಂದಿಗೆ ನಮ್ಮ ಸೇನೆಯ ಮೇಲೆ ನಮಗೆ ಸದಾ ಗೌರವ ಇರಲಿ. ಇಂಥ ಭಾರತೀಯ ಸೇನೆಯ ಬಗ್ಗೆ ಯಾವುದೇ ಕಾರಣಕ್ಕೂ ರಾಜಕೀಯದ ಮಾತನಾಡುವುದು, ಕೀಳು ಮಟ್ಟದ ರಾಜಕೀಯ ಮಾಡುವ ರಾಜಕಾರಣಿಗಳಿಗೆ ನನ್ನೊಂದು ಧಿಕ್ಕಾರವಿದೆ ಅಂತ ಹೇಳ್ತಾ ಆಪರೇಷನ್ ಮಹಾದೇವದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.